ಸ್ನೇಹಿತರೆ ನಮಸ್ಕಾರ. ಈ ಕಮಲಾಕರ ಭಟ್ಟ ಈ ಜ್ಯೋತಿಷಿ ಭವಿಷ್ಯವನ್ನ ಹೇಳ್ತಾ ಹಗಲಿಡೀ ಪೂಜೆ, ರಾತ್ರಿ ಇಡೀ ಕಾಮ ಆಟ ಆಡ್ತಾ ಇದ್ದಂತಹ ಈ ಕಮಲಾಕರ ಭಟ್ಟ ಮತ್ತು ರೀಲ್ಸ್ ರಾಣಿ ಸುಚಿತ್ರಾ ಇವರ ಬಂಡವಾಳಗಳು ಕೆದಕಿದಷ್ಟು ಕೂಡ ಬಯಲಾಗ್ತಾನೆ ಇದ್ದಾವೆ. ದಿನೇ ದಿನೇ ಹೊಸ ಹೊಸ ವಿಚಾರಗಳು ಕೂಡ ಗೊತ್ತಾಗ್ತಿದ್ದಾವೆ. ಈಗ ಹೊಸ ಎರಡು ಪ್ರಮುಖವಾದಂಥ ವಿಚಾರಗಳು ಬಯಲಾಗಿದ್ದಾವೆ. ಒಂದು, ನಿಮ್ಗೆ ಈಗಾಗಲೇ ಗೊತ್ತಿರುವಂತೆ ಈಕೆ ಹೇಗೆ ಕಮಲಾಕರನನ್ನ ಬುಟ್ಟಿಗೆ ಹಾಕೊಂಡ್ಲು ಮತ್ತು ಕಮಲಾಕರನನ್ನ ಬುಟ್ಟಿಗೆ ಹಾಕೊಂಡಿದ್ದಕ್ಕೆ ಕಾರಣ ಏನು ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. ಆಕೆಯ ಐಷಾರಾಮಿ ಬದುಕು, ಆಕೆಯ ಜೀವನ ಯಾವ ರೀತಿ ಸಾಗ್ತಾ ಇತ್ತು, ಆಕೆಯ ಉದ್ದೇಶ ಏನಾಗಿತ್ತು ಅನ್ನೋದು. ಆದರೆ ಇದನ್ನ ಮೀರಿಯೂ ಕೂಡ ಈಗ ಕಟ್ಕೊಂಡಂತಹ ಗಂಡನೇ ಎರಡು ಪ್ರಮುಖವಾದಂಥ ವಿಚಾರಗಳನ್ನ ಬಹಿರಂಗಪಡಿಸಿದ್ದಾನೆ. ಒಂದು ಏನು ಅಂತ ಹೇಳಿದ್ರೆ, ಇಲ್ಲಿ ಕಮಲಾಕರ ಭಟ್ಟನನ್ನ ಈಕೆ ಬ್ಲಾಕ್ ಮೇಲ್ ಮಾಡೋದಕ್ಕೆ ಕಾರಣವಾಗಿದ್ದು ಅದೊಂದು ವಿಡಿಯೋ ಅನ್ನೋಂಥ ವಿಚಾರ. ಹಾಗೇನೆ ಈ ಕಮಲಾಕರ ಭಟ್ಟ ಕಾಂಟ್ಯಾಕ್ಟ್ ಆಗೋದಕ್ಕಿಂತ ಮುಂಚೆನೂ ಕೂಡ ಈಕೆಗೆ ಸಾಕಷ್ಟು ಯುವಕರ ಸಂಪರ್ಕ ಇತ್ತು ಅನ್ನುವಂತಹ ಗಂಭೀರವಾದಂತಹ ಆರೋಪವನ್ನ ಈ ಕಟ್ಕೊಂಡಂತಹ ಗಂಡನೇ ಮಾಡಿದ್ದಾನೆ. ಹಾಗಾದ್ರೆ ಈತ ಬೆಂಗಳೂರಲ್ಲಿದ್ದಂಥ ಸಂದರ್ಭದಲ್ಲಿ ಸಿದ್ದಾಪುರದಲ್ಲಿ ಈಕೆಯ ಈ ಸರಸಂಗದ ಆಟ ಹೇಗೆ ಸಾಗ್ತಾ ಇತ್ತು ಅನ್ನುವಂತಹ ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಹಾಗೇನೆ ಸುಚಿತ್ರಳ ಸಂಪರ್ಕದಲ್ಲಿದ್ದಂತಹ ಪಡ್ಡೆ ಹುಡುಗರು ಈಗ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿಟ್ಟಿರೋದು ಯಾಕೆ ಅನ್ನುವಂತಹ ರಹಸ್ಯಮಯ ವಿಚಾರವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿ ಇದು. ಸೊ that ಕೊನೆಯವರೆಗೆ ನೀವು ಈ ಸ್ಟೋರಿಯನ್ನು ನೋಡಿ ನಂತರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತೇಳಿ ಹೇಳ್ತಾ ಈಗ ವಿಚಾರಕ್ಕೆ ಬರೋದಾದ್ರೆ ಸ್ನೇಹಿತರೆ, ಇಲ್ಲಿ ಈ ಸಿದ್ದಾಪುರದಲ್ಲಿ ಶುರುವಾದಂಥ ಪ್ರಕರಣ ಈಗ ಶಿವಮೊಗ್ಗಕ್ಕೆ ಬಂದು ನಿಂತಿದೆ. ಪ್ರಮುಖವಾಗಿ ಒಂದು ಹತ್ಯೆ ಪ್ರಕರಣದಲ್ಲಿ ಜ್ಯೋತಿಷಿ ಕಮಲಾಕರ ಭಟ್ಟ ಯಾವಾಗ ಲಾಕ್ ಆದ ಅಂತ ಹೇಳಿ ಗೊತ್ತಾಯಿತೋ ಅದಾದ ಬಳಿಕ ಈ ಪ್ರಕರಣದ ಇಂಪಾರ್ಟೆನ್ಸ್ ಮತ್ತು ಈ ಪ್ರಕರಣದ ಪ್ರಚಾರವೂ ಕೂಡ ಹೆಚ್ಚುತ್ತಾ ಹೋಯಿತು. ಅಟ್ the same time ಈ ಪ್ರಕರಣದಲ್ಲಿ ಆರೋಪಿಗಳಾಗಿರುವಂತಹ ಸುಚಿತ್ರಾ ಮತ್ತು ಕಮಲಾಕರ್ ಭಟ್ ಮತ್ತು ಇತರರು ಇವರೆಲ್ಲರೂ ಕೂಡ ಈಗಾಗಲೇ ಜೈಲು ಸೇರಿದ್ದು, ಇದರಲ್ಲಿ ಸುಚಿತ್ರಾ ಮತ್ತು ಕಮಲಾಕರ್ ಭಟ್ರ ಸಂಬಂಧಪಟ್ಟಂತೆ ಸಾಕಷ್ಟು ರೋಚಕ ಸಂಗತಿಗಳು ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಬಹಿರಂಗ ಆಗ್ತಾನೆ ಇದೆ. ಅದರಲ್ಲೂ ಕೂಡ ಸತಿ ಸುಲೋಚನಾ ರೀತಿ ವರ್ತನೆಯನ್ನು ಮಾಡ್ತಿದ್ದಂತಹ ಈ ಸುಚಿತ್ರಾ ಅಸಲಿಗೆ ಎಂತಹ ಮದನಾರಿ ಎನ್ನುವಂತಹದ್ದು ಈಗ ಗೊತ್ತಾಗ್ತಿದೆ. ಆಕೆಯ ಮದವನ್ನು ಇಳಿಸಿಕೊಳ್ಳೋದಕ್ಕೆ ಆಕೆ ಯಾವೆಲ್ಲ ದಾರಿಯನ್ನ ಹಿಡಿದಿದ್ಲು ಅನ್ನುವಂತಹ ಸಂಗತಿಯನ್ನ ಸ್ವತಃ ಆಕೆಯ ಗಂಡನೇ ಈಗ ಬಹಿರಂಗಪಡಿಸಿದ್ದಾನೆ. ಹಾಗಾದ್ರೆ ಗಂಡ ಅಪ್ಪಂತದವನ ಅಂತೇಳಿ ಕೇಳಿದ್ರೆ ಅಲ್ಲೂ ಕೂಡ ಕೆಲವೊಂದಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಏನದು ಹೇಳ್ತೀನಿ ಮುಂದೆ. ಕಲರ್ಫುಲ್ಸ್ ಆಗಿ ರೀಲ್ಸ್ಗಳನ್ನು ಮಾಡಿಕೊಂಡು ಸಂಸಾರದಿಂದ ದೂರವಾಗಿ ನೌಟಂಕಿ ಆಟವನ್ನು ಆಡ್ತಿದ್ದಂತಹ ಕಲಾಕಾರ ಸುಚಿತ್ರ ಕತೆಗಳೇ ಬೆಚ್ಚಿ ಬೀಳಿಸುವಂತಿದ್ದಾವೆ. ಗಂಡ ಮಕ್ಕಳಿಗಿಂತ ಜ್ಯೋತಿಷಿ ಕಮಲಾಕರನೇ ಹೆಚ್ಚು ಅಂತಿದ್ದವಳಿಗೆ ಒಬ್ಬಿಬ್ಬರ ಸಹವಾಸ ಇರಲಿಲ್ಲ ಅನ್ನೋದು ಕೂಡ ಈಗ ಗೊತ್ತಾಗಿದೆ. ಸುಚಿತ್ರ ಮೊಬೈಲ್ ಇಣುಕಿದಂಥ ಪೊಲೀಸರಿಗೆ ಆಕೆಯ ಸಂಪರ್ಕ ಕ್ರಾಂತಿಯೇ ಅನಾವರಣ ಆಗಿದೆ. ಇದು ಅತಿ ದೊಡ್ಡ ನೆಟ್ವರ್ಕ್ ಅನ್ನೋದು ಈಗ ಗೊತ್ತಾಗಿದೆ. ಹೌದು, Vasant Nayak ಹತ್ಯೆ ಕೇಸ್ನಲ್ಲಿ ಈ ಜೈಲು ಪಾಲಾಗಿರುವಂತಹ ರೀಲ್ಸ್ ರಾಣಿ ಸುಚಿತ್ರಾ ಮತ್ತು ಕಮಲಾಕರನ ಕತೆಗಳನ್ನು ಕೇಳ್ತಾ ಹೋದರೆ ನಿಮಗೆ ಒಂದು ಕ್ರೈಮ್ ಸಿನಿಮಾವನ್ನು ಕೂಡ ಮೀರಿಸುವಂತಹ, ಅದರಲ್ಲೂ ಕೂಡ part one, part two, part three ಹೀಗೆ ಬೇರೆ ಬೇರೆ ಡಿವಿಷನ್ನಲ್ಲಿ ಸ್ಟೋರಿಗಳನ್ನು ತೆಗೆದುಕೊಂಡು ಹೋಗಬಹುದಾದಂತಹ ವೆರಿ ಇಂಟ್ರೆಸ್ಟಿಂಗ್ ರೋಚಕ ಸ್ಟೋರಿ ಅನ್ನೋದರಲ್ಲಿ ಯಾವ ಅನುಮಾನವೂ ಇಲ್ಲ ಸ್ನೇಹಿತರೆ. ಇಲ್ಲಿ ಸ್ವತಃ ಈ ಸುಚಿತ್ರಳ ಪತಿಯೇ ಮಹೇಶ್ ನಾಯ್ಕೆ ಈಗ ಮಹತ್ವದ ಮಾಹಿತಿಗಳನ್ನು ಬಿಚ್ಚಿಟ್ಟಿದ್ದಾನೆ. ಅದರಲ್ಲೂ ಕೂಡ ಈತ ಹೇಳಿರೋ ಪ್ರಕಾರ ಸುಚಿತ್ರಗೆ ಹಲವು ಯುವಕರ ಸಂಪರ್ಕ ಇರೋದು ಮೊಬೈಲ್ ಪರಿಶೀಲನೆ ವೇಳೆ ಬೆಳಕಿಗೆ ಬಂದಿದೆ ಅನ್ನೋದನ್ನ ಸ್ವತಃ ಪೊಲೀಸರು ಕೂಡ ಒಪ್ಕೊಂಡಿದ್ದಾರೆ. ಹಾಗೇನೆ ಈತನು ಕೂಡ ಬಾಯ್ಬಿಟ್ಟು ಹೇಳಿದ್ದಾನೆ, ಆಕೆಗೆ ಸಾಕಷ್ಟು ಯುವಕರ ಜೊತೆಗೆ ಸಂಪರ್ಕ ಇತ್ತು, ಚಾಟ್ ಮಾಡ್ತಾ ಇದ್ಲು, ಹಣವನ್ನ ಪಡಿತಾ ಇದ್ಲು, ರಂಗಿನ ಬದುಕನ್ನು ಸಾಗಿಸ್ತಾ ಇದ್ಲು. ಈ ಮಗಳೇ ಹೇಳ್ತಿದ್ಲಂತೆ, ಮಗಳೇ ಹೇಳ್ತಿ ಇನ್ಫ್ಯಾಕ್ಟ್ ಮೀಡಿಯಾದ ಮುಂದೆನೂ ಕೂಡ ಹೇಳಿದ್ದಾಳೆ, ಅಪ್ಪ ಬೆಂಗಳೂರಿನಿಂದ ಊರಿಗೆ ಬಂದ್ರೆ ಈಕೆಯ ಬದುಕೇ ಬೇರೆ ರೀತಿ, ಅಪ್ಪ ವಾಪಸ್ ಬೆಂಗಳೂರಿಗೆ ಹೋದ್ರೆ ನಂತರ ಈಕೆಯ ಬದುಕೇ ಬೇರೆ ರೀತಿ, ಆ ರೀತಿ ಇತ್ತು ಈಕೆಯ ಬದುಕು ಅಂತ ಹೇಳಿ. ಈ ರೀಲ್ಸ್ ರಾಣಿ ಸುಚಿತ್ರಳ ಮನೆಗೆ ಸಾಕಷ್ಟು ಜನ ಬಂದು ಹೋಗ್ತಾ ಇದ್ರು ಅನ್ನೋದು ಕೂಡ ಈಗ ಗೊತ್ತಾಗಿದೆ. ಹೀಗಾಗಿ ಈಕೆಯ ಕರ್ಮಕಾಂಡಗಳು ಒಂದೊಂದಾಗಿ ಒಂದೊಂದಾಗಿ ಹೊರಗಡೆ ಬರ್ತಾ ಇದ್ದಾವೆ. ಕೇವಲ ಜ್ಯೋತಿಷಿ ಕಮಲಾಕರ ಭಟ್ಟ ಮಾತ್ರವಲ್ಲದೆ ಬೇರೆ ಬೇರೆ ಯುವಕರ ಜೊತೆಗೂ ಕೂಡ ಸಂಪರ್ಕದಲ್ಲಿ ಇದ್ಲು ಅನ್ನೋದಕ್ಕೆ ಸಾಕ್ಷಿಗಳು ಕೂಡ ಲಭ್ಯ ಆಗಿದ್ದಾವೆ. ಈ ಸ್ಫೋಟಕ ಮಾಹಿತಿ ಬಹಿರಂಗ ಆಗ್ತಾ ಇದ್ದಂತೆ ಸುಚಿತ್ರಳ ಮೊಬೈಲ್ ಅನ್ನ ಪರಿಶೀಲನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಲಬುರಗಿ, ಶಿವಮೊಗ್ಗ, ಉತ್ತರ ಕನ್ನಡ ಜಿಲ್ಲೆಯ ಕೆಲ ಹುಡುಗರ ಜೊತೆಗೆ ಸಂಪರ್ಕದಲ್ಲಿರೋದು ಬೆಳಕಿಗೆ ಬಂದಿದೆ. ಇನ್ನು ಸುಚಿತ್ರ ಅವರ ಪತಿ ಮತ್ತು ಈ ಮಗಳು ಬಾಯಿ ಬಿಡ್ತಾ ಇದ್ದಂತೆ ಯುವಕರು ಕೂಡ ದಂಗಾಗಿದ್ದಾರೆ. ಕೆಲವರು ಇನ್ಸ್ಟಾ ಅಕೌಂಟ್ ಅನ್ನ ಡಿಲೀಟ್ ಮಾಡಿದ್ರೆ ಇನ್ನು ಕೆಲವರು ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಬೇರೆ ಬೇರೆ ಹುಡುಗರ ಜೊತೆಗೆ ಇವಳು ನಿತ್ಯ ಸಂಪರ್ಕದಲ್ಲಿ ಇದ್ಲು ಅನ್ನೋದಕ್ಕೆ ಸಾಕ್ಷಿಯು ಕೂಡ ಸಿಕ್ಕಿದ್ದು, ಸುಚಿತ್ರಳ ಪತಿ ಹತ್ತಾರು ಆರೋಪಗಳನ್ನು ಮಾಡಿದಂತ ಬೆನ್ನಲ್ಲೇ ತನ್ನ ಬಂಡವಾಳ ಯಾವಾಗ ಬಯಲಾಗುತ್ತೆ ಅನ್ನುವಂಥ ಆತಂಕದಲ್ಲಿ ಈ ಹುಡುಗರು ಇದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಈ ನಡುವೆ ಉತ್ತರ ಕನ್ನಡದ ಪೊಲೀಸ್ ವರಿಷ್ಠಾಧಿಕಾರಿಗಳು ಈಗ ಸ್ವತಃ ಹೇಳಿದ್ದಾರೆ, ಈ ರೀತಿ ಸಂಪರ್ಕದಲ್ಲಿದ್ದು ಏನಾದರೂ ಮೋಸ ಗೀಸ ಹೋಗಿದ್ರೆ ಅವರೇ ಬಂದು ದೂರನ್ನು ಕೊಡ್ಬೋದು, ಅವರ ಮೊಬೈಲನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ, ಯಾರಿಗಾದ್ರೂ ಮೋಸ ಆಗಿದ್ರೆ ಬಂದು ದೂರನ್ನು ಕೊಡಿ ಎನ್ನುವಂತಹ ಒಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇದಿಷ್ಟು ಒಂದು ಭಾಗವಾದರೆ, ಮತ್ತೊಂದು ಭಾಗವಾಗಿ ಈಗ ಸುಚಿತ್ರ ಪತಿ ಈಗ ಮಾಡಿರುವಂತಹ ಆರೋಪಗಳು, ಮಹೇಶ್ ನಾಯ್ಕ್ ಅವರು ಮಾಡಿರುವಂತಹ ಆರೋಪಗಳು ಅತ್ಯಂತ ಪ್ರಮುಖವಾಗ್ತಿದೆ. ಸುಚಿತ್ರ ಹಾಗೂ ಮಹೇಶ್ ಅವರದ್ದು ಲವ್ ಮ್ಯಾರೇಜು. ಮಹೇಶ್ ಅವರೇ ಸುಚಿತ್ರಳನ್ನ ಪ್ರೀತಿಸಿ ಮದುವೆ ಆಗಿತ್ತು. ಒಂದು ಕಾರ್ಯಕ್ರಮಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಇವರ ಕಾಂಟ್ಯಾಕ್ಟ್ ಬೆಳೆದಿತ್ತು. ಇದಾದ ಬಳಿಕ ಈಗ ಮಹೇಶ್ ಅವರೇ ಈ ಎಲ್ಲ ವಿಚಾರಗಳನ್ನು ಕೂಡ, ಕಮಲಾಕರನ ಕಾಂಟ್ಯಾಕ್ಟ್ ಹೇಗಾಯಿತು, ಅಲ್ಲಿಂದ ಏನೆಲ್ಲ ನಡೀತು ಎಲ್ಲ ವಿಚಾರವನ್ನು ಕೂಡ ಹೇಳಿದ್ದಾರೆ. ಬೆಂಗಳೂರಿನ ಒಂದು ಕಾರ್ಯಕ್ರಮದಲ್ಲಿ ಈ ಸ್ನೇಹಿತೆಯ ಮೂಲಕ, ಯಾರ್ದು ಸುಚಿತ್ರಳ ಸ್ನೇಹಿತೆಯ ಮೂಲಕ ಕಮಲಾಕರ್ ಭಟ್ ಅವರ ಪರಿಚಯ ಆಗ್ತದೆ. ಪರಿಚಯ ನಂತರ ಸ್ನೇಹವಾಗ್ತದೆ, ಸ್ನೇಹ ನಂತರ ಪ್ರೀತಿಯಾಗಿ ಬದಲಾಗ್ತದೆ. ಅದು ಕೂಡ ಯಾವ ರೀತಿ ಅಂತ ಹೇಳಿದ್ರೆ, ಸ್ವತಃ ಕಮಲಾಕರ್ ಭಟ್ಟನೇ ಹೇಳಿರೋ ರೀತಿ ನಾಲ್ಕು ತಿಂಗಳು ನಾಯಿಯ ರೀತಿ ಈ ಸುಚಿತ್ರಳ ಹಿಂದೆ ಅಲೆದಿದ್ದಂತೆ. ಸುಚಿತ್ರಳನ್ನ ಬುಟ್ಟಿಗೆ ಹಾಕೊಬೇಕು ಅನ್ನುವಂಥ ಪ್ರಯತ್ನವನ್ನ ನಿರಂತರವಾಗಿ ಮಾಡಿದ್ದಂತೆ. ಕೊನೆಗೆ ಸುಚಿತ್ರ ಬುಟ್ಟಿಗೆ ಬೀಳ್ತಾಳೆ. ಸುಚಿತ್ರ ಬುಟ್ಟಿಗೆ ಬಿದ್ದಂಥ ಉದ್ದೇಶ ಏನು ಅನ್ನೋದು ಕಮಲಾಕರ್ ಭಟ್ಟನಿಗೆ ಅರಿವಾಗುವಾಗ ಕಾಲ ಮಿಂಚಿ ಹೋಗಿತ್ತು. ಇಲ್ಲಿ ಮತ್ತೊಂದು ವಿಚಾರವನ್ನು ಕೂಡ ನಾವಿಲ್ಲಿ ಗಮನಿಸಬೇಕು. ಮಹೇಶು ಪ್ರೀತಿಸಿ ಮದುವೆ ಆಗಿದ್ರೂ ಕೂಡ ಪ್ರೀತಿಸಿ ಮದುವೆ ಆಗಿದ್ರು ಕೂಡ ಮಹೇಶಿಂದ ಈಕೆ ದೂರ ಆಗೋದಕ್ಕೆ ಒಂದು ಕಾರಣ ಇರಬೇಕಲ್ವಾ? ಆ ಕಾರಣ ಏನು ಅಂತ ಹೇಳಿ ಹುಡುಕ್ತಾ ಹೋದ್ರೆ ಅದಕ್ಕೂ ಕೂಡ ಒಂದಷ್ಟು ವಿಚಾರಗಳು ಬಹಿರಂಗ ಆಗ್ತದೆ. ಇನ್ನು ಈ ಕಮಲಾಕರ್ ಭಟ್ಟನ ಸಂಪರ್ಕ ಆದ ಬಳಿಕ ಏನೆಲ್ಲ ಆಯ್ತು ಅನ್ನೋದನ್ನು ಕೂಡ ಪತಿ ಮಹೇಶ್ ಹೇಳ್ತಾರೆ. ಸುಚಿತ್ರಳನ್ನ ನಾನು ಪ್ರೀತಿಸಿ ಮದುವೆ ಆಗಿದ್ದೆ. ಆರಂಭದಲ್ಲಿ ಇಬ್ರು ಕೂಡ ಚೆನ್ನಾಗಿದ್ವಿ. ಬಳಿಕ ಒಂದು ಹೆಣ್ಮಗು ಕೂಡ ಆಯ್ತು. ದೊಡ್ಡವಳು ಆಗ್ತಾ ಹೋಗ್ತಾಳೆ, ದೊಡ್ಡ ಮಗಳು. ಆ ಬಳಿಕ ಅವಳಿಗೆ ತಿಳುವಳಿಕೆ ಬರೋದಕ್ಕೆ ಶುರುವಾಯಿತು. ನಾನು ಬೆಂಗಳೂರಿನಲ್ಲಿ ಹೋಟೆಲ್ನಲ್ಲಿ ಮ್ಯಾನೇಜರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದೆ. ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ರೂಪಾಯಿಯನ್ನ ಕಳಿಸ್ತಾ ಇದ್ದೆ. ಈ ನಡುವೆ ಊರಿನಲ್ಲಿ ಇಬ್ಬರು ಯುವಕರ ಜೊತೆಗೆ ಸುಚಿತ್ರ ಸಂಪರ್ಕವಿತ್ತು ಅನ್ನೋದು ನಂಗೆ ಗೊತ್ತಾಗಿತ್ತು. ಈ ವಿಚಾರವನ್ನ ನನ್ನ ಮಗಳು ನನ್ನ ಗಮನಕ್ಕೆ ತಂದಿದ್ಲು. ನಾನು ಪತ್ನಿಗೆ ಕೇಳಿದಾಗ ಯಾವುದೂ ಇಲ್ಲ ಅಂತನೂ ಕೂಡ ಅಲ್ಲಗೆಳೆದಿದ್ಲು. ಬಳಿಕ ಮತ್ತೊಂದು ಮಗುವಾಯಿತು. ಎರಡು ಹೆಣ್ಣು ಮಕ್ಕಳಾದ ಮೇಲೆ ಅವಳು ದಾರು ತಪ್ಪಿದ್ಲು ಅನ್ನುವಂಥ ವಿಚಾರವನ್ನ ಇಲ್ಲಿ ಹೇಳ್ತಾರೆ. ಇನ್ನು ಬರಬರ್ತಾ ಅವಳಿಗೆ ಮೊಬೈಲ್ನಲ್ಲಿ ರೀಲ್ಸ್ ಹುಚ್ಚು ಜಾಸ್ತಿ ಆಗ್ತಾ ಹೋಯಿತು. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ನೋಡಿ ನನಗೆ ಬೇಸರ ಆಗ್ತಿತ್ತು. ಸುಚಿತ್ರ ಸ್ನೇಹಿತೆ ಸುಮಾ ಮೂಲಕ ಕಮಲಾಕರ್ ಭಟ್ಟಿಗೆ ಪರಿಚಯ ಆಗಿತ್ತು. ಬಳಿಕ ಇಬ್ಬರು ಹತ್ತಿರವಾಗ್ತಾರೆ. ಹೀಗೆ ಇಬ್ರು ಒಟ್ಟಿಗೆ ಇರೋದನ್ನ ಪತ್ನಿ ಸುಚಿತ್ರ ಅವರು ವಿಡಿಯೋ ಮಾಡ್ಕೊಂಡಿದ್ದಾರೆ. ಇವು ಈ ವಿಡಿಯೋ ಮೂಲಕನೇ ಜ್ಯೋತಿಷಿ ಅವರನ್ನ ಹೇಳಿದಂತೆ ಕುಣಿಸ್ತಾ ಇದ್ದಾನೆ. ಇಲ್ಲಿ ಒಂದು ಸ್ಫೋಟಕ ಸಂಗತಿಯನ್ನ ಅಥವಾ ಸ್ಫೋಟಕ ಟ್ವಿಸ್ಟ್ ಅನ್ನ ಈ ಸುಚಿತ್ರ ಅವರ ಪತಿ ಮಹೇಶ್ ಕೊಡ್ತಾರೆ. ಏನು, ಇಷ್ಟೆಲ್ಲ ಕಮಲಾಕರ ಕುಣಿಯೋದಕ್ಕೆ ಅಥವಾ ಇಷ್ಟೆಲ್ಲ ಕಮಲಾಕರ ಸುಚಿತ್ರಗೋಸ್ಕರ ಮಾಡೋದಕ್ಕೆ ಏನಾದ್ರೂ ಒಂದು ಕಾರಣ ಇರಬೇಕಲ್ವಾ? ಆ ಕಾರಣ ಏನು ಅಂತ ಹೇಳಿ ಕೇಳಿದ್ರೆ ಅದೇ ಸುಚಿತ್ರ ಬಳಿ ಇರುವಂತ ವಿಡಿಯೋ. ಹೌದು, ಈ ವಿಚಾರವನ್ನ ಇಲ್ಲಿ ಬೇರೆ ಯಾರೋ ಥರ್ಡ್ ಪರ್ಸನ್ ಹೇಳಿರೋದಲ್ಲ, ಸ್ವತಃ ಸುಚಿತ್ರ ಅವರ ಪತಿಯೇ ಹೇಳಿರುವಂಥದ್ದು. ಖಾಸಗಿ ವಿಡಿಯೋವನ್ನ ಆಕೆ ಚಿತ್ರೀಕರಣ ಮಾಡ್ಕೊಂಡು ಇಟ್ಕೊಂಡಿದ್ದಾಳೆ. ಅದನ್ನ ಹಿಡ್ಕೊಂಡು ಕಮಲಾಕರನನ್ನ ಬ್ಲಾಕ್ ಮೇಲ್ ಮಾಡ್ತಿದ್ದಾಳೆ. ಇವಳ ನೀಡ್ಸ್ಗಳನ್ನ ಈ ಮೂಲಕ ಫುಲ್ಫಿಲ್ ಮಾಡಿಸ್ಕೊಳ್ತಾ ಇದ್ದಾಳೆ ಈ ಸುಚಿತ್ರ ಅನ್ನುವಂಥ ವಿಚಾರವನ್ನ ಸ್ವತಃ ಮಹೇಶೇ ಇಲ್ಲಿ ಬಹಿರಂಗಪಡಿಸಿದ್ದಾರೆ. ಅದರ ಪ್ರಕಾರನೇ ಆ ವಿಡಿಯೋವನ್ನು ತೋರಿಸಿ ಜ್ಯೋತಿಷ್ಯ ಬಳಿ ಏನೆಲ್ಲ ಬೇಕು ಆ ರೀತಿ ಪಡೆದುಕೊಳ್ತಿದ್ದಾಳೆ. ಜ್ಯೋತಿಷ್ಯವು ಕೂಡ ಅದೇ ಕಾರಣಕ್ಕೆ ಕುಣಿತಾ ಇರೋದು ಆಕೆಯ ತಾಳಕ್ಕೆ. ಅವಳಿಗೆ ಕಾರು, ಬುಲೆಟು, ಬೈಕು, ಸೈಟು, ಜಮೀನು ಎಲ್ಲವನ್ನು ಕೂಡ ಕೊಡಿಸಿದ್ದಾನೆ. ಪತ್ನಿಗೆ ಗಂಡ ಮಕ್ಕಳಿಗಿಂತ ಅವಳಿಗೆ ಐಷಾರಾಮಿ ಜೀವನ ಬೇಕಾಗಿತ್ತು. ಈ ಹಿನ್ನೆಲೆಯಲ್ಲಿ ಅವಳು ಸ್ವಾಮೀಜಿಯ ಹಿಂದೆ ಹೋಗಿ ಸಂಸಾರವನ್ನು ಹಾಳು ಮಾಡಿದ್ಲು ಅನ್ನುವಂಥ ವಿಚಾರವನ್ನ ಹೇಳ್ತಾರೆ. ಇನ್ನು ಅವಳಿಗೆ ಕಾರ್ ಮತ್ತು ಬುಲೆಟ್ ಡ್ರೈವಿಂಗ್ ಬರ್ತಾ ಇರಲಿಲ್ಲ, ಅದನ್ನ ಸ್ವಾಮೀಜಿಯೇ ಕಲಿಸಿಕೊಟ್ಟಿದ್ದಾನೆ ಅನ್ನುವಂಥ ವಿಚಾರವನ್ನು ಕೂಡ ಇಲ್ಲಿ ಮಹೇಶ್ ಅವರು ಮಾಡ್ತಾರೆ. ಇನ್ನು ಸಿದ್ದಾಪುರ ಮೂಲದ jyotishi kamalakar bhat ಈ ಎರಡು ಮಕ್ಕಳ ತಾಯಿಯ ಸಂಘವನ್ನ ಮಾಡಿ ಕಾರವಾರ ಜೈಲಿನಲ್ಲಿ ಇದ್ರೆ ಇಲ್ಲಿ ಮತ್ತೊಂದು ಸಂಗತಿಯು ಕೂಡ ಬಹಿರಂಗ ಆಗಿದೆ. ಏನು ಅದನ್ನ ಈ ಮಹೇಶನ ಬಹಿರಂಗಪಡಿಸಿರುವಂಥದ್ದು. ಇಲ್ಲಿ ನಿಜವಾಗ್ಲೂ ಕೂಡ ಅವತ್ತು ಹತ್ಯೆ ಆಗ್ಬೇಕಾಗಿದ್ದಿದ್ದು ವಸಂತ ಅಲ್ಲ, ಮಹೇಶ್ ಅವರ ಸಹೋದರ ಅಲ್ಲ. ನಿಜವಾಗ್ಲೂ ಕೂಡ ಹತ್ಯೆ ಆಗ್ಬೇಕಾಗಿದ್ದು ದೊಡ್ಡ ಮಗಳು. ಆದರೆ ದೊಡ್ಡ ಮಗಳನ್ನ ಹತ್ಯೆ ಮಾಡೋಕ್ಕೆ ಬಂದಂಥ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ಪ್ರೊಟೆಕ್ಟ್ ಮಾಡ್ತಾರೆ. ಒಂದು ರೂಮಿಗೆ ಹಾಕಿ ಬಾಗ್ಲನ್ನ ಹಾಕಿ ಬಿಡ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಬಂದಿದ್ದಂಥ ಆಗಂತುಕರು ಚಾಕನ್ನ ತೆಗಿತಾರೆ. ಆ ಚಾಕನ್ನ ತೆಗೆದ ಬಳಿಕ ಗಲಾಟೆಗಳು ಜೋರಾಗ್ತದೆ. ಆ ಸಂದರ್ಭದಲ್ಲಿ ಚಾಕನ್ನ ತೆಗೆದು ವಸಂತ ನಾಯಕನಿಗೆ ಚುಚ್ಚುತ್ತಾರೆ. ಆಕ್ಚುಲಿ ಇವರು ಚುಚ್ಚಬೇಕಂತ ಇದ್ದಿದ್ದು ಒಂದು ಆ ದೊಡ್ಡ ಮಗಳಿಗೆ, ಎರಡನೇದು ಈ ಮಹೇಶನಿಗೆ, ಇಬ್ಬರನ್ನು ಕೂಡ ಮುಗಿಸ್ಬೇಕು ಅನ್ನುವಂತಹ ಒಂದು ಪ್ಲಾನನ್ನು ಹಾಕ್ಕೊಂಡು ಬಂದಿದ್ರು. ಕಾರಣ ಏನು ಅಂತ ಹೇಳಿದ್ರೆ, ಒಂದು ದೊಡ್ಡ ಮಗಳನ್ನ ಕರ್ಕೊಂಡೋಗಿ ಆಕೆಯನ್ನು ಮುಗಿಸುವಂಥದ್ದು ಮೊದಲ ಪ್ಲಾನ್ ಆಗಿತ್ತು. ಅದಕ್ಕೆ ವಿರೋಧ ವ್ಯಕ್ತವಾದರೆ ಅಲ್ಲೇ ಸ್ಪಾಟಲ್ಲೇ ತೆಗೆಯೋದು ಅಂತಲೂ ಕೂಡ ಪ್ಲಾನ್ ಆಗಿತ್ತು ಅನ್ನುವಂಥ ಮಾಹಿತಿಯನ್ನ ಸ್ವತಃ ಮಹೇಶೇ ಇಲ್ಲಿ ಬಿಚ್ಚಿಟ್ಟಿದ್ದಾರೆ. ಯಾಕೆ ಅಂತ ಹೇಳಿ ಕೇಳಿದ್ರೆ ಬಹುಶಃ ಇಷ್ಟೇ, ಇವರ ಈ ಪಲ್ಲಂಗದಾಟವನ್ನ ಎಲ್ಲವನ್ನು ಕೂಡ ವಿವರಿಸಿದ್ದು ಮತ್ತು ಈ ಇವರ ಈ ಆಟಕ್ಕೆ ಅಡ್ಡಿಯಾಗ್ತಾ ಇದ್ದಿದ್ದು ದೊಡ್ಡ ಮಗಳು. ಹಾಗಾಗಿ ಆಕೆಯನ್ನು ಮುಗಿಸುವಂತಹ ಪ್ಲಾನನ್ನು ಇವರು ರೂಪಿಸಿದ್ರ ಅನ್ನುವಂಥದ್ದು ಈಗ ಎದ್ದಿರುವಂಥ ಪ್ರಶ್ನೆ. ಇದೆಲ್ಲವಕ್ಕೂ ಕೂಡ ಉತ್ತರ ಸಿಗಬೇಕು ಅಂತ ಹೇಳಿದ್ರೆ ಪೊಲೀಸರ ತನಿಖೆ ಸಂಪೂರ್ಣ ಆಗಬೇಕು, ಚಾರ್ಜ್ ಶೀಟ್ ಸಲ್ಲಿಕೆ ಆಗಬೇಕು. ಆವಾಗ ಎಲ್ಲದೂ ಕೂಡ ಗೊತ್ತಾಗ್ತಾ ಹೋಗುತ್ತೆ. ಬಟ್ ಒಂದಂತೂ ಸತ್ಯ ಸ್ನೇಹಿತರೆ, ಈ ಕಮಲಾಕರ ಭಟ್ಟ, ಸುಚಿತ್ರಾ ಮತ್ತು ಇವರ ಈ ಕಾಮ ಪುರಾಣ ಬಗೆದಷ್ಟು ಮತ್ತು ಕೆದಕಿದಷ್ಟು ಇನ್ನಷ್ಟು ಹೊಸ ಹೊಸ ಅಂಶಗಳನ್ನು ತೆರೆದು ಕೊಡ್ತಾ ಇದೆ ಅನ್ನೋದು ಮಾತ್ರ ನೂರಕ್ಕೆ ನೂರು ಸತ್ಯ. ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಮಹೇಶನ ಬಗ್ಗೆನೂ ಕೂಡ ಒಂದಷ್ಟು ಆರೋಪಗಳು ಇದ್ದಾವೆ. ಕುಡಿತದ ದಾಸನಾಗಿದ್ದ, ಸರಿಯಾಗಿ ಹೆಂಡತಿಗೆ ನೋಡ್ಕೊಳ್ತಿರ್ಲಿಲ್ಲ, ಹೀಗೆಲ್ಲ ಕೆಲವೊಂದಷ್ಟು ಮಾತುಗಳು, ಕೆಲವೊಂದಷ್ಟು ಆರೋಪಗಳು ಕೆಲವರು ಮಾಡ್ತಿದ್ದಾರೆ. ಅದರ ಸತ್ಯಾಸತ್ಯತೆ ಏನು ಅನ್ನೋದನ್ನ ನಂತರ ಬ ಪತ್ತೆ ಹಚ್ಚೋಣ ಅಂತೇಳಿ ಹೇಳ್ತಾ, ನಿಮ್ಗೇನನ್ಸುತ್ತೆ ಸ್ನೇಹಿತರೆ, ಸುಚಿತ್ರಾ ಮತ್ತು ಕಮಲಾಕರನ ಈ ಕಾಮಕ್ರೀಡೆಯ ಕಳ್ಳಾಟದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಜೊತೆಗೆ ಆ ಸುಚಿತ್ರಾಳ ಮಳ್ಳಾಟದ ಬಗ್ಗೆ ಮತ್ತು ಆಕೆಯ ಈ ಒಂದೊಂದು ಖತರ್ನಾಕ್ ಪ್ಲಾನ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.